ಸ್ವಂತ ಅಣ್ಣ ಲೆಕ್ಕ. So thank you so much. ಏ ಒಂದು ಎಂಚಿನ ಎಂಕ್ಲೆಗ್ ಮಂಗೆ ಮಲ್ಪುನ ಇಚ್ಚ. Wedding anniversary both of you ಮೂಜಿ ನಮೂನೆದ ಯೋಚನೆ ಮಲ್ತ ಒಂಜಿ ಸೋಲ ಏ ಪೋಡಿಗೆ ಆಪುಂಡು ಓಪನ್ ಪೂರ ಮನ್ಪರೆ. Hi guys, good morning, welcome back to my YouTube channel. ಇನಿ ಒಂಜಿ ಎಂಕ್ಲೆಗ್ ಒಂಜಿ ಸ್ಪೆಷಲ್ ಆದೊಂಜಿ ಆನಿವರ್ಸರಿದ Gift ಬೈದುಂಡು. ಪೋಯಿ ವರ್ಷ ಪೋಯಿ ವಾರಡೆ ಕೊರಡಿತ್ತುಂಡಾರು ಅರೆಗ್ ಕೊರ್ರಾಯಿ ಜೋಡಿಗ ಬೇತೆ ಕಡೆಕ್ ಪೋರ ಇತ್ತಂದ್ ಪಂದ್ ಕೊರ್ತುಜೆರ್. ಅಂಚಾದ್ ಇನಿ ಕಾಂಡೆ ಕಾಂಡೆ ಪೋಯ್ದುಂಡು ಪಾರ್ಸಲ್. ಇತ್ತ ಟೈಮ್ ಬತ್ತದ ಎಡ್ಮಂಟೆ ಆತುಂಡು. ಸೊ ಏಳರೆಗ್ ಪಾರ್ಸಲ್ ಬೈದುಂಡು. ಅವೇ ನಿಕ್ಲೆಗ್ ಒಂಜಿ ವಿಡಿಯೋ ಮಲ್ಪುಗ ಪಂದ್ ನಿಕಲ್ನೊಟ್ಟುಗು ವಿಡಿಯೋನ ಸ್ಟಾರ್ಟ್ ಮಲ್ದಿನಿ. ಸೊ ಆರು ಏನ ಮಾತ ಕೊರ್ತೆರ್ ತೋಜ್ಪಾವೆ. ಒಂದು ಕಲರ್ ಕಲರ್ದ ಸಂಡಿಗೆ, ಸಂಡಿಗೆ ತಂದು ಹಾ ಕೊಯಮತ್ತೂರುದನ ಆ ಬೇತೆ ಬೇತೆ ನಮ್ಮದ ಪೂರಾ ಕಲರ್ ಉಂಡು.
ಸಂಡಿಗೆ ಕೊಯಮತ್ತೂರುದ.
ಆರೆಂಜ್, ವೈಟ್, ಗ್ರೀನ್ ಅಂಚನೆ ಪೂರಾ ನಮೂನೆದ ಆ ಏನು ಸಂಡಿಗೆ ಸಂಡಿಗೆ ಉಂಡು. ನನ ಲಾಯ್ಕ್ ಮನಸ್ಸುಗು ಒಂಜೊಂಜಿ ದಿನ ಒಂಜೊಂಜಿ ಮಲ್ತಿನ್ ಕಲರ್ ಕಲರ್ ಮಲ್ತಿನ್. ಉಂದು ಪವರ್ ಬ್ಯಾಂಕ್. ಅವು ಒಂಜಿ ಪವರ್ ಬ್ಯಾಂಕ್ ಆರ್ ಕೊಯಂಬತ್ತೂರ್ದು ಕಂತಿನ ಇತ್ತಂಗೆ ಅವು ಎಂಕ್ಲೆ ಕೊರ್ದಿತ್ತೆರ್, ಅವು ವರ್ಕ್ ಆವೊಂದಿತ್ತಿಜ್ಜಿ. ಅಂಚಾದಿತ್ತೆ ಕೂಡ ಬೇತೆ ಕಂತ್ ಕೊರ್ತೆರ್. ಸೊ ಒಂದು ಪೊಸತ್ತೆ ನನಗೆ ಗೊತ್ತಿದೆ, ಪೊಸತ್ತು ಮಾತ ಬೊರ್ಚಿತ್ತಂಡ ಆರ್ಲ ಪೊಸತ್ತು ಕಂತ್ ಕೊರ್ತೆರ್. Thank you. ಐಡ್ ಬೊಕ್ಕ ಉಂದು ಈ Gift ಕೊಡ್ತೇರು, ಈ Gift ಕೊಡ್ತೇರು. ನೇನು ಓಪನ್ ಮಲ್ಪುಕ. Special gift for anniversary. ಏನಾದಿತ್ತು guess ಮನ್ಪ್ಲೆ ಪಲ್ಲೆ ಏನಂಡಲ ಗೆಸ್ ಮನ್ಪೊಡು.
ಗೊತ್ತುಜಿ ಗೊತ್ತುಜಿ. ಅವಿನ ಕೆಲಸ ಮಲ್ಪುನ ಆತ್ ಮಲ್ಲ light.
What is this yeah? Oh, camping light ಸೋಲಾರ್ದ ಐಟ್ ಬರೆತನೆ ಎಂಕ್ ಎಂಚ ಗೊತ್ತಾಂಡ್ ಬೊಕ್ಕ ಬಾಕ್ಸ್ ಬೇತನ ಉಲಾಯ್ದ ಬೇತನ
ಸೋಲಾರ್ ಓ
ಉಲಾಯಿ ಬೇತನ ಪಿದೈ ಬೇತನ ಹೆಂಗ್ ಗೊತ್ತಿಜ್ಜಿ. ಒಂಜೆನ
ಅವೇ.
ದಾದೈತನ ನಾಲೆಜ್ ಖುಷಿ ಕೊಡ್ತೇರತ್ತ ನಮಕ್ ಯೂಸ್ಫುಲ್ ಆಪ್ನಾನೇ ಕೊರ್ಪೆರ್ ಏಪಲ, ಅವು ಖುಷಿ ಆಪುಂಡು ಆತ. ಗೆಪ್ಪುನ ಎಂಚ ಊ ಕುಟೆನೆತ್ತಲ್ಲ ಬಾಕ್ಸ್ ಅವು ಬೇತೆ ನಾನು ಇಂಚನೆ ಬಾಕ್ಸ್ ಆಂಡ್ ಡೌಟ್ ಎಂಕ್ ನಾನು ಗೊತ್ತುಜಿ ನಾನು ಓಪನ್ ಮಲ್ತಿ ಬೊಕ್ಕ ಕನ್ಫರ್ಮ್ ಕನ್ಫರ್ಮ್ ಮಾಡ್ಕೊಂತೆ.
ಸೋನ್ ಪಾಪಡಿಯ. ಅಲ್ದು ಅಲ್ದು. ಏಯ್.
What is this ಬಂಬುಲು? ಎಂಚಿನವು? ಏ ಒಂದು ಎಂಚಿನ ಎಂಕ್ಲೆಗ್ ಮಂಗೆ ಮಲ್ಪುನ ಎಂಚ ಮಂಗೆ ಮಲ್ಪುಜೆರ್ ಕುಡೊಂಜಿ ಬಾಕ್ಸ್ ಉಂಟು. ಅಯ್ಯೋ ರಾಮ, ಒಂದು ಪಿಕ್ಚರ್ ಲೆಕ್ಕ ಬಾಕ್ಸ್ ಇತ್ತು ಲೈಕ್ ಬಾಕ್ಸ್ ಬಾಕ್ಸ್. ಏ ಕುಡೊಂಜಿ ಕುಡೊಂಜಿ ಬಾಕ್ಸ್ ನೆಟ್ ಬೇತ ಬೇತ ಉಂಟು. This is ಎರೆಗಂದಿಜ್ಜಿ ಉಂಡು. ನೆಕ್ಸ್ಟ್ ಒಂಜಿ ರಡ್ಡ್ ಒಂದು ಬಾಕ್ಸ್ ಉಂಟು. ಐಟ್ ಗಮನ ಇತ್ತುಂಡು ಇತ್ತೆ ಮೂಜಿ ನಮೂನೆದ ಯೋಚನೆ ಮಲ್ತ. ಒಂಜಿ ಸೋಲಾರ್ ಲೈಟ್, ಬೊಕ್ಕೊಂಜಿ ಸೋಂಪ ಪುಡಿ, ಬೊಕ್ಕೊಂಜಿ ಊದ್ಬತ್ತಿ. ಐತಲ್ಲ ಇತ್ತು ನಂದೇನು ಓಪನ್ ಉಂಟು. ಒಂದು ಬಾಕ್ಸ್ದಲ್ಲ ಬಾಕ್ಸ್ ಬಾಕ್ಸ್ದಲ್ಲ ಬಾಕ್ಸ್. ಓ ನನ್ನ ಫೇವ್ರೇಟ್ ದೈವ ಏನಾದಿಪ್ಪು?
ಗಣಪತಿ.
ಹಾಂ, ಏನ್ ಫಸ್ಟ್ ದೇವ್ರ ನಡಿದಿಕ್ಕ ಮೋನು ಮೋನು ದೆಕ್ಕದೈತೆ
ಓಪೆ.
ಗಣಪತಿ ಬೊಳ್ಳಿದ.
ಬಳ್ಳಿದ.
Thank you so much. ಆನಿ ಯಾನ ಒಂದು ಏನ ಬೊಳ್ಳಿದ ಅರಶಿನ ಕುಂಕುಮ ಪಾಡ್ನ ಒಂದು ಇಪ್ಪುಂಡತ ಅವೆಲ್ಲ ಮೇರೆ ಕೊರ್ತುನ. ಹ್ಮ್ ಇಲ್ಲ ಗಣಪತಿ. ನೆಕ್ಸ್ಟ್ ಏನ್ಮಾ happy wedding anniversary both of you ಬರುತ್ತೆ. ಸ್ವೀಟ್ ಮಾಡಿ ಬಾರಿಕ್ ಲಾಜಿಕ್ ಯೂಸ್ ಮಾಡ್ದಾರ. ಬಾಕ್ಸ್ ದಲ್ಲ ಬಾಕ್ಸ್ ಬಾಕ್ಸ್ ದಲ್ಲ ಬಾಕ್ಸ್ ಓಪನ್ ಮಾಡಿ ಸೋತ್ ಪೋಯೆ. ಪುಣ್ಯದಲ್ಲ ಎಲ್ಲ ಪ್ರ್ಯಾಂಕ್ ಮಲ್ದಿಜಿ ಇತ್ತೆ ಈ ಬಾಕ್ಸ್ ಇದೆ ನಮ್ಮ ಮಾಮಿ ಪ್ರ್ಯಾಂಕ್ ಮಲ್ಪೇನ.
ಹ್ಮ್.
ಗಮ್ಮತ್ ಉಂಡಿತ್ತೆ. ನೆಕ್ಸ್ಟ್ ಪ್ರ್ಯಾಂಕ್ ಗಮ್ಮತ್ ಬರ್ಪುಂಟು. ಕುಡಂಜಿ ಬಾಕ್ಸ್ ಐಕ್ ಮೋಸ್ಟ್ಲಿ ಐಕೆ ವಿಡಿಯೋ ಮಲ್ಪರ ಬರ್ತೀನಿ. ನನ್ನ ಗುಂಡಪ್ಪ ದಾನೆ ಕೊಲ್ಲಿ ಗುಂಡಪ್ಪ.
ಆ.
ಒಂದು ಜಾಸ್ತಿ ಒಂದು ದಾದೆ ಬಾಕ್ಸ್ ಬಾಕ್ಸ್ ಮಸ್ತ್ ಸ್ಟೋರೇಜ್ ಇತ್ತ ನಾನು ಇಲ್ಲ ದಾದಾ. ಏ ಫೋಡಿಗೆ ಆಪುಂಡು ಓಪನ್ ಪೂರ ಮಲ್ಪರೆ. ಜಾಸ್ತಿ ಕಾಸ್ಟ್ಲಿ ಐಟಮ್ ಪೂರ ಕೊರಂಡ ಇಂಕೊಂದರ ಮನಸ್ಸು ಬೇಜಾರಾಪುಂಡು. ಗೆತೊಂಡ್ರೆಲ್ಲ ಇಂಕ್ ಮನಸ್ಸು ಆಪುಂಡು. ಪಾಪ ಏತ್ ಮಾತ ಖರ್ಚು ಮಲ್ಪೆರತ ಬಂದು ಹುಡುಗಿ ಹೋಗ್ಬಿಟ್ಟು ಇಂಕ್. ಏ ಪೂರ ದಾಯಿಗುಂದು ಮಸ್ತ್ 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 ಗುರಿ. Thank you so much. ಕೈತ ಬಾಯ್ಸ್ ನಾನು ಒಂದು ಇರೇ ನಾನು ಒಂದು ಕೈತ ಕೊಡ್ತೇನೆ ಬಳ್ಳಿದ. Thank you so much. ಒಂದು ಕೈತ ಉಂಗಿಲ. Thank you so much. And this ಅಪ್ಪುನ ಬಳ್ಳಿದ ಉಂಗಿಲ ಮಲ್ಕೊಡೊಂದು ಬಂದಿತ್ತೆ. ಸೊ ನಾರೆ ಮಲ್ತು ಕೊರಿ. Thank you. And ಪಾಡ್ದ ಕೈತ ಒಂದು ಉಂಗಿಲ ಎರಡು ಬೊಕ್ಕ ಒಂದು ಪ್ಯಾಸ್ಲೆಟ್ ಎಂಕಲ ಹಾಪುಂಡು ಅಲೆಗ್ಲ ಹಾಪುಂಡು. ನೆಕ್ಸ್ಟ್ ಎಂಕ್ಲೆಡ ಆಲ್ರೆಡಿ ಉಂಡು ಕಿನ್ನ. ನೆಕ್ಸ್ಟ್ ಉದ್ದುಲ
ಬೊಳ್ಳಿಯೋ.
ಬೊಳ್ಳಿ ಎಂಕೊಂಜಿ ಕೊಂಚುಲ್ಲಿ ಒಂದು Thank you so much. ದಾದ ಪನ್ಪುನು ಗೊತ್ತಿಜಿ ಎಂಕ್. ಎಂಕ್ ಈನ ಪನ್ಪುನು ಇಂದು ಈತ್ ಪೂತ ಮೋಕೆಗ್ ದಾದ ಪನ್ಪುನು ಎಂಕ್ ಗೊತ್ತಾಪುಜಿ ಮಾರ್ರೆ. ಉಂದು ಪೂರ ಕಾಸ್ಟ್ಲಿ ಅಂಡ್ ಉಂದು ಪೂರ ದಾಯೆಗ್ ಕೊರಿಯೆರಂದ್ ಎಂಕ್ ಗೊತ್ತಾಯ್ಜಿ. ಹ್ಮ್ ಇಪ್ಪಡ್, it's okay. Thank you so much ಇರ್ನ ಮೋಕೆಗ್. ಈರ್ ಕೈತ ಉಂಗಿಲ್ ದೆಪ್ಪರ ಮನಸ್ಸಿಜ್ಜಿ. ಏತ್ ಮಸ್ತ್ ಪಂಡ ಮಸ್ತ್ ಕೊರ್ತೇರು ಇತ್ತನೇಟಾರು ಎಂಕ್ಲೆಗ್. ಪಂಡ್ರೆ ಸಾಧ್ಯ ಇಜ್ಜಿ, ಆತ್ ಮಲ್ದೇರು ಸ್ವಂತ ಅಣ್ಣ ಲೆಕ್ಕ. So thank you so much. So thank you so much. ಅರೆಗ್ ಮಸ್ತ್ ಕೊರಿಯೆರ್, ಎನ್ನ ದಿನ ಆತ್ ಮಾತ ಕೊರಿಯೆರ್, ಖುಷಿ ಆಂಡ. ಸೊ ಎಂಕುಲ್ಲ ದಾಲ ರಿಟರ್ನ್ ಮಲ್ಪರೆ ಇತ್ತೆ ಸದ್ಯಗ್ ಅವೊಂದಿಜ್ಜಿ, ಖಂಡಿತ ಒಂಜಿ ಒಂದಿನ ರಿಟರ್ನ್ ಮಲ್ಪುವನೆ. So thank you.